Ganapati Sharada ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ, ತ್ವಮೇವ ಬಂಧುಶ್ಚ ಸಖಾ ತ್ವಮೇವ, ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ, ತ್ವಮೇವ ಸರ್ವಂ ಮಮ ದೇವದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ರುದ್ರ ಸಂಹಿತೆಯ ಯುದ್ಧಕಾಂಡದ ಭಾಗಗಳಿಗೆ ಸ್ವಾಗತ. ಹಿಂದಿನ ಕೆಲವು ಅಧ್ಯಾಯಗಳಿಂದ ಮೊದಲಿಗೆ ತ್ರಿಪುರಾಸುರರೆಂದು ಪ್ರಸಿದ್ಧರಾದ ತಾರಕಾಸುರನ ಪುತ್ರರಾದ ತಾರಕಾಕ್ಷ, ವಿದ್ಯುನ್ಮಾಲಿ, ಕಮಲಾಕ್ಷ ಇವರನ್ನು ಶಿವನು ಹೇಗೆ ಸಂಹರಿಸಿದ, ಅವರ ತ್ರಿಪುರಗಳನ್ನು ಹೇಗೆ ಸುಟ್ಟು ಭಸ್ಮ ಮಾಡಿದ ಎಂಬುದನ್ನು ಕೇಳಿದೆವು. ತದನಂತರದಲ್ಲಿ ಶಂಖಚೂಡನೆಂಬ ಶ್ರೀಕೃಷ್ಣನ ಪಾರ್ಷದನು ರಾಧೆಯ ಶಾಪದಿಂದ, ಸುಧಾಮನೆಂಬ ಪಾರ್ಷದನು ರಾಧೆಯ ಶಾಪದಿಂದ ಭೂಮಿಯಲ್ಲಿ ಶಂಖಚೂಡನಾಗಿ ಹುಟ್ಟಿ ತುಳಸಿಯನ್ನು ವರಿಸಿ ತದನಂತರದಲ್ಲಿ ವಿಷ್ಣುವಿನ ಸಹಾಯದಿಂದ ರುದ್ರನು ಹೇಗೆ ಆತನನ್ನು ಸಂಹರಿಸಿದ ಎಂಬುದನ್ನು ನೋಡಿದೆವು. ಅದೇ ರೀತಿಯಾಗಿ ಇಲ್ಲಿಂದ ಮುಂದಿನ ಅಧ್ಯಾಯಗಳಲ್ಲಿ ಉಮೆಯು ಒಂದು ದಿನ ಶಂಭುವಿನ ಕಣ್ಣುಗಳನ್ನು ಮುಚ್ಚಿದಾಗ ಉಂಟಾದ ಅಂಧಕಾರದಲ್ಲಿ ಶಂಭುವಿನ ಬೆವರಿನಿಂದ ಅಂಧಕಾಸುರನ ಉತ್ಪತ್ತಿಯಾಗುವುದು. ಆ ಅಂಧಕಾಸುರನನ್ನು ಹೇಗೆ ಶಿವನು ಸಂಹರಿಸುವನು ಎಂಬುದನ್ನು ನೋಡಲಿದ್ದೇವೆ. ಸನತ್ಕುಮಾರರು ಹೇಳುತ್ತಾರೆ, ವ್ಯಾಸರೇ, ಅಂಧಕಾಸುರನು ಪರಮಾತ್ಮ ಶಂಭುವಿನ ಗಣಾಧ್ಯಕ್ಷ ಪದವಿಯನ್ನು ಪಡೆದ ಮಹೇಶ್ವರನ ಆ ಮಂಗಲ ಚರಿತ್ರೆಯನ್ನು ಶ್ರವಣಿಸು. ಮುನೀಶ್ವರನೇ, ಅಂಧಕಾಸುರನು ಶಿವನೊಂದಿಗೆ ಮೊದಲು ಘೋರ ಸಂಗ್ರಾಮವನ್ನು ಮಾಡಿದ್ದನು. ಆದರೆ ಮತ್ತೆ ಪದೇ ಪದೇ ಸಾತ್ವಿಕ ಭಾವದಿಂದ, ಆ ಸಾತ್ವಿಕ ಭಾವದ ಉದ್ರೇಕದಿಂದ ಅವನು ಶಂಭುವನ್ನು ಒಲಿಸಿಕೊಂಡಿದ್ದನು. ಏಕೆಂದರೆ ನಾನಾ ರೀತಿಯ ಲೀಲೆಗಳನ್ನು ನಡೆಸುವ ಶಂಭುವು ಶರಣಾಗತ ರಕ್ಷಕನು, ಪರಮ ಭಕ್ತ ವತ್ಸಲನೂ ಆಗಿದ್ದಾನೆ. ಅವನ ಮಹಾತ್ಮ್ಯವು ಪರಮಾದ್ಭುತವಾದುದು. ವ್ಯಾಸರು ಕೇಳುತ್ತಾರೆ, ಐಶ್ವರ್ಯಶಾಲಿ ಮುನಿವರ್ಯರೇ, ಆ ಅಂಧಕಾಸುರನು ಯಾರು? ಭೂತಳದಲ್ಲಿ ಯಾರ ವೀರ್ಯದಿಂದ ಹುಟ್ಟಿದನು? ದೈತ್ಯರಲ್ಲಿ ಪ್ರಧಾನನು, ಮಹಾಮನಸ್ವಿಯು, ಬಲಿಷ್ಠನೂ ಆದ ಅಂಧಕಾಸುರನ ಸ್ವರೂಪವು ಹೇಗಿತ್ತು? ಅವನು ಯಾರ ಪುತ್ರನಾಗಿದ್ದನು? ಅವನು ಪರಮ ತೇಜಸ್ವಿ ಶಂಭುವಿನ ಗಣಾಧ್ಯಕ್ಷತೆಯನ್ನು ಹೇಗೆ ಪಡೆದುಕೊಂಡನು? ಅಂಧಕನು ಗಣಾಧ್ಯಕ್ಷನಾಗಿದ್ದರೆ ಅವನು ಪರಮ ಧನ್ಯವಾದಕ್ಕೆ ಪಾತ್ರನಾಗಿರುವನು. ಸನತ್ಕುಮಾರರು ಹೇಳುತ್ತಾರೆ, ಮುನಿಗಳೇ, ಹಿಂದೆ ಒಮ್ಮೆ ಭಕ್ತರ ಮೇಲೆ ಕೃಪೆ ಮಾಡುವ ದೇವತೆಗಳ ಚಕ್ರವರ್ತಿ ಸಾಮ್ರಾಟ್ ಭಗವಾನ್ ಶಂಕರನಿಗೆ ವಿಹಾರ ಮಾಡಲು ಇಚ್ಛೆಯುಂಟಾಯಿತು. ಆಗ ಅವನು ಪಾರ್ವತಿ ಮತ್ತು ಗಣಗಳೊಂದಿಗೆ ತನ್ನ ನಿವಾಸವಾದ ಕೈಲಾಸದಿಂದ ಹೊರಟು ಕಾಶೀಪುರಕ್ಕೆ ಬಂದನು. ಅಲ್ಲಿ ಅವನು ಆ ಪುರಿಯನ್ನು ತನ್ನ ರಾಜಧಾನಿಯಾಗಿಸಿದನು ಮತ್ತು ಭೈರವನೆಂಬ ವೀರನನ್ನು ಅದರ ರಕ್ಷಕನನ್ನಾಗಿ ನೇಮಿಸಿದನು. ಮತ್ತೆ ಪಾರ್ವತಿಯೊಂದಿಗೆ ಇರುತ್ತಾ ಭಕ್ತರಿಗೆ ಸುಖಪ್ರದವಾದ ಅನೇಕ ಪ್ರಕಾರದ ಲೀಲೆಗಳನ್ನು ಮಾಡತೊಡಗಿದನು. ಒಮ್ಮೆ ಅವನು ವೀರಾಗ್ರಣಿ ಗಣೇಶ್ವರರು ಮತ್ತು ಶಿವೆಯೊಂದಿಗೆ ಮಂದರಾಚಲಕ್ಕೆ ಹೋದನು. ಅಲ್ಲಿಯೂ ಬಗೆ ಬಗೆಯ ಲೀಲೆಗಳನ್ನು ತೋರತೊಡಗಿದನು.
ಒಂದು ದಿನ ಪ್ರಚಂಡ ಪರಾಕ್ರಮಿ ಕಪರ್ದಿ ಶಿವನು ಮಂದರಾಚಲದ ಪೂರ್ವ ದಿಕ್ಕಿನಲ್ಲಿ ಕುಳಿತಿದ್ದಾಗ ಗಿರಿಜೆಯು ವಿನೋದ ಕ್ರೀಡೆಗಾಗಿ ಅವನ ಕಣ್ಣುಗಳನ್ನು ಮುಟ್ಟಿಕೊಂಡು ಬಿಟ್ಟಳು. ಹೀಗೆ ಪಾರ್ವತಿಯು ಹವಳ, ಸುವರ್ಣ ಮತ್ತು ಕಮಲದಂತಿರುವ ತನ್ನ ಕರಕಮಲಗಳಿಂದ ಹರನ ಕಣ್ಣುಗಳನ್ನು ಮುಚ್ಚಿ ಹಿಡಿದುಕೊಂಡಾಗ ಅವನ ನೇತ್ರಗಳು ಮುಚ್ಚಿದ್ದರಿಂದ ಅಲ್ಲಿ ಕ್ಷಣಾರ್ಧದಲ್ಲಿ ಘೋರ ಅಂಧಕಾರವು ಆವರಿಸಿತು. ಪಾರ್ವತಿಯ ಕೈಗಳು ಮಹೇಶ್ವರನ ಶರೀರವನ್ನು ಸ್ಪರ್ಶಿಸಿದ್ದರಿಂದ ಶಂಭುವಿನ ಲಲಾಟದಲ್ಲಿ ಸ್ಥಿತವಾಗಿದ್ದ ಅಗ್ನಿಯ ಶೆಕೆಯಿಂದ ಬೆವರು ಹನಿಗಳು ಪ್ರಕಟವಾಗಿ ಅನೇಕ ಹನಿಗಳು ಕೆಳಗೆ ಬಿದ್ದವು. ಅನಂತರ ಆ ಹನಿಗಳು ಬಿಂದು ಗರ್ಭದ ರೂಪವನ್ನು ಧರಿಸಿದವು. ಅದರಿಂದ ವಿಕರಾಳ ಮುಖವುಳ್ಳ ಒಂದು ಜೀವಿಯು ಉತ್ಪನ್ನವಾಯಿತು. ಅದು ಅತ್ಯಂತ ಭಯಂಕರವು, ಕ್ರೋಧಿಯು, ಕೃತಘ್ನವೂ, ಕುರುಡು ರೂಪಿ ಕುರೂಪಿಯು, ಜಟಾಧಾರಿಯು, ಕಪ್ಪು ಬಣ್ಣದಿಂದಲೂ ಮನುಷ್ಯರಿಂದ ಭಿನ್ನವೂ ಕೆದರಿದ ಸುಂದರ ಕೂದಲುಳ್ಳವನೂ ಆಗಿದ್ದನು. ಅವನ ಗಂಟಲಿನಿಂದ ಘೋರವಾದ ಗುರು ಗುರು ಶಬ್ದವು ಹೊರಡುತ್ತಿತ್ತು. ಅವನು ಕೆಲವೊಮ್ಮೆ ಹಾಡುತ್ತಾ, ಕೆಲವೊಮ್ಮೆ ನಗುತ್ತಾ, ಕೆಲವೊಮ್ಮೆ ಅಳುತ್ತಿದ್ದನು ಹಾಗೂ ತುಟಿಗಳನ್ನು ನೆಕ್ಕುತ್ತಾ ಕುಣಿಯುತ್ತಿದ್ದನು. ಆ ಅದ್ಭುತ ದೃಶ್ಯವುಳ್ಳ ಜೀವಿಯು ಪ್ರಕಟವಾದಾಗ ಶಿವನು ಮುಗುಳ್ನಗುತ್ತಾ ಪಾರ್ವತಿಯ ಬಳಿ ಇಂತೆಂದನು. ಶ್ರೀ ಮಹೇಶ್ವರನು ಹೇಳುತ್ತಾನೆ, ಪ್ರಿಯೆ, ನನ್ನ ಕಣ್ಣುಗಳನ್ನು ಮುಚ್ಚಿ ನೀನೇ ಈ ಕಾರ್ಯವನ್ನು ಮಾಡಿರುವೆ. ಹಾಗಿರುವಾಗ ನೀನು ಅದರಿಂದ ಏಕೆ ಭಯಪಡುವೆ? ಶಂಕರನ ಆ ಮಾತನ್ನು ಕೇಳಿದ ಗೌರಿಯು ನಕ್ಕು ಅವನ ಕಣ್ಣುಗಳ ಮೇಲಿನಿಂದ ತನ್ನ ಕೈಗಳನ್ನು ತೆಗೆದಳು. ಮತ್ತೆ ಅಲ್ಲಿ ಪ್ರಕಾಶವು ಹರಡಿಕೊಂಡಿತು. ಆದರೆ ಆ ಪ್ರಾಣಿಯ ರೂಪವು ಭಯಂಕರವಾಗಿಯೇ ಇತ್ತು. ಅಂಧಕಾರದಿಂದ ಉತ್ಪನ್ನವಾದ್ದರಿಂದ ಅವನ ಕಣ್ಣುಗಳು ಕುರುಡಾಗಿದ್ದವು. ಅಂತಹ ಪ್ರಾಣಿಯು ಪ್ರಕಟವಾದುದನ್ನು ನೋಡಿ ಗೌರಿಯು ಮಹೇಶ್ವರನಲ್ಲಿ ಇಂತೆಂದಳು, ಭಗವಂತ, ನಮ್ಮ ಮುಂದೆ ಪ್ರಕಟವಾದ ಈ ಅಭವ್ಯ ಪ್ರಾಣಿ ಯಾವುದು? ಇದಾದರೂ ಅತ್ಯಂತ ಭಯಂಕರವಾಗಿದೆ. ಯಾವ ನಿಮಿತ್ತದಿಂದ ಯಾರು ಇದನ್ನು ಸೃಷ್ಟಿಸಿದರು? ಇದು ಯಾರ ಪುತ್ರನು? ಇದೆಲ್ಲವನ್ನೂ ತಿಳಿಸಿರಿ. ಸನತ್ಕುಮಾರರು ಹೇಳುತ್ತಾರೆ, ಮಹರ್ಷಿಯೇ, ಲೀಲೆಯನ್ನು ರಚಿಸುವ ಹಾಗೂ ಮೂರು ಲೋಕಗಳ ಜನನಿಯಾದ ಗೌರಿಯು ಸೃಷ್ಟಿಕರ್ತನ ಆ ಕುರುಡು ಸೃಷ್ಟಿಯ ವಿಷಯದಲ್ಲಿ ಹೀಗೆ ಪ್ರಶ್ನಿಸಿದಾಗ ಲೀಲಾವಿಹಾರಿ ಭಗವಾನ್ ಶಂಕರನು ತನ್ನ ಪ್ರಿಯೆಯ ಮಾತನ್ನು ಕೇಳಿ ಮುಗುಳ್ನಕ್ಕು ಎಂತೆಂದನು. ಮಹೇಶ್ವರನು ಹೇಳುತ್ತಾನೆ, ಅದ್ಭುತ ಚರಿತ್ರವನ್ನು ಆಚರಿಸುವ ಅಂಬಿಕೆಯೇ, ಕೇಳು. ನೀನು ನನ್ನ ಕಣ್ಣುಗಳನ್ನು ಮುಚ್ಚಿಕೊಂಡಿರುವಾಗ ಈ ಅದ್ಭುತವು ಪ್ರಚಂಡ ಪರಾಕ್ರಮಿಯೂ ಆದ ಈ ಪ್ರಾಣಿಯು ನನ್ನ ಬೆವರಿನಿಂದ ಪ್ರಕಟವಾಗಿದೆ. ಇದರ ಹೆಸರು ಅಂಧಕ ಎಂದಾಗಿದೆ. ನೀನೇ ಇವನನ್ನು ಉತ್ಪನ್ನ ಮಾಡುವವಳಾಗಿರುವೆ. ಆದ್ದರಿಂದ ಸಖಿಯರೊಂದಿಗೆ ನೀನೇ ಕರುಣೆಯಿಂದ ಇವನನ್ನು ಯಥಾಯೋಗ್ಯವಾಗಿ ರಕ್ಷಿಸಬೇಕು. ಆರ್ಯೇ, ಹೀಗೆ ಬುದ್ಧಿಪೂರ್ವಕ ವಿಚಾರ ಮಾಡಿಯೇ ನೀನು ಇದೆಲ್ಲವನ್ನೂ ಮಾಡಬೇಕು.
ಸನತ್ಕುಮಾರರು ಹೇಳುತ್ತಾರೆ, ಮುನಿಯೇ, ತನ್ನ ಸ್ವಾಮಿಯ ಇಂತಹ ವಚನಗಳನ್ನು ಕೇಳಿ ಗೌರಿಯ ಹೃದಯ ಕರುಣಾರ್ದ್ರವಾಯಿತು. ಆಕೆಯು ತನ್ನ ಸಖಿಯರೊಂದಿಗೆ ಅಂಧಕನನ್ನು ತನ್ನ ಪುತ್ರನಂತೆ ನಾನಾ ಉಪಾಯಗಳಿಂದ ರಕ್ಷಿಸತೊಡಗಿದಳು. ಅನಂತರ ಶಿಶಿರ ಋತುವು ಬಂದಾಗ ದೈತ್ಯನಾದ ಹಿರಣ್ಯಾಕ್ಷನು ಪುತ್ರಕಾಮನೆಯಿಂದ ಅದೇ ವನಕ್ಕೆ ಬಂದಿದ್ದನು. ಏಕೆಂದರೆ ಅವನ ಪತ್ನಿಯು ಅವನ ಅಣ್ಣನ ಸಂತಾನ ಪರಂಪರೆಯನ್ನು ನೋಡಿ ಅವನನ್ನು ಸಂತಾನಾರ್ಥವಾಗಿ ತಪಸ್ಸಿಗಾಗಿ ಪ್ರೇರೇಪಿಸಿದ್ದಳು. ಅಲ್ಲಿ ಕಶ್ಯಪ ನಂದನ ಹಿರಣ್ಯಾಕ್ಷನು ವನವನ್ನು ಆಶ್ರಯಿಸಿ ಪುತ್ರ ಪ್ರಾಪ್ತಿಗಾಗಿ ಘೋರ ತಪಸ್ಸನ್ನು ಮಾಡತೊಡಗಿದನು. ಅವನ ಮನಸ್ಸಿನಲ್ಲಿ ಮಹೇಶ್ವರನ ದರ್ಶನದ ಇಚ್ಛೆಯಿತ್ತು. ಆದ್ದರಿಂದ ಅವನು ಕ್ರೋಧಾದಿ ದೋಷಗಳನ್ನು ಹತೋಟಿಯಲ್ಲಿಟ್ಟುಕೊಂಡು ಕೊರಡಿನಂತೆ ನಿಶ್ಚಲವಾಗಿ ಸಮಾಧಿಸ್ಥನಾದನು. ದ್ವಿಜೇಂದ್ರನೇ, ಆಗ ವೃಷಭಧ್ವಜನು ಪಿನಾಕಧಾರಿಯೂ ಆದ ಮಹೇಶನು ಅವನ ತಪಸ್ಸಿನಿಂದ ಪೂರ್ಣವಾಗಿ ಪ್ರಸನ್ನನಾಗಿ ಅವನಿಗೆ ವರವನ್ನು ಕೊಡಲು ಹೊರಟು ಬಂದು ದೈತ್ಯ ಪ್ರವರ ಹಿರಣ್ಯಾಕ್ಷನಲ್ಲಿ ಇಂತೆಂದನು. ಮಹೇಶನು ಹೇಳುತ್ತಾನೆ, ದೈತ್ಯನಾಥನೇ, ಈಗ ನೀನು ಇಂದ್ರಿಯಗಳನ್ನು ವಿನಾಶ ಮಾಡಬೇಡ. ಯಾತಕ್ಕಾಗಿ ನೀನು ಈ ವ್ರತವನ್ನು ಆಶ್ರಯಿಸಿರುವೆ? ನಿನ್ನ ಮನೋರಥವನ್ನು ಪ್ರಕಟಪಡಿಸು. ನಾನು ವರದಾತ ಶಂಕರನಾಗಿರುವೆನು. ಆದ್ದರಿಂದ ನಿನ್ನ ಅಭಿಲಾಷೆಯನ್ನು ನಾನು ಪೂರ್ಣಗೊಳಿಸುವೆನು. ಸನತ್ಕುಮಾರರು ಹೇಳುತ್ತಾರೆ, ಮಹರ್ಷಿಯೇ, ಮಹೇಶ್ವರನ ಈ ಸರಸ ವಚನವನ್ನು ಕೇಳಿ ದೈತ್ಯರಾಜ ಹಿರಣ್ಯಾಕ್ಷನು ಪರಮ ಪರಮ ಪ್ರಸನ್ನನಾದನು. ಅವನು ಗಿರೀಶನ ಚರಣಗಳಲ್ಲಿ ನಮಸ್ಕರಿಸಿ ಅನೇಕ ವಿಧದಿಂದ ಅವನನ್ನು ಸ್ತುತಿಸಿದನು. ಮತ್ತೆ ಅಂಜಲಿ ಬದ್ಧನಾಗಿ ತಲೆ ತಗ್ಗಿಸಿ ಇಂತೆಂದನು: ಬಾಲಚಂದ್ರನೇ, ನನಗೆ ಉತ್ತಮ ಪರಾಕ್ರಮ ಸಂಪನ್ನ ಹಿರಣ್ಯಾಕ್ಷನು ಹೇಳುತ್ತಿರುವುದು, ಉತ್ತಮ ಪರಾಕ್ರಮ ಸಂಪನ್ನ ದೈತ್ಯ ಕುಲಕ್ಕನುರೂಪನಾದ ಯಾವ ಪುತ್ರನೂ ಇಲ್ಲ. ಅದಕ್ಕಾಗಿ ನಾನು ಈ ವ್ರತದ ಅನುಷ್ಠಾನ ಮಾಡಿರುವೆನು. ದೇವೇಶನೇ, ನನಗೆ ಪರಮ ಬಲಿಷ್ಠನಾದ ಪುತ್ರನನ್ನು ಕರುಣಿಸು. ಸನತ್ಕುಮಾರರು ಹೇಳುತ್ತಾರೆ, ಮುನಿಯೇ, ದೈತ್ಯರಾಜನ ಆ ಮಾತನ್ನು ಕೇಳಿ ಕೃಪಾಳು ಶಂಕರನು ಪ್ರಸನ್ನನಾಗಿ ಅವನಲ್ಲಿ ಹೇಳಿದನು, ದೈತ್ಯಾಧಿಪತಿಯೇ, ನಿನ್ನ ಭಾಗ್ಯದಲ್ಲಿ ನಿನ್ನ ವೀರ್ಯದಿಂದ ಉತ್ಪನ್ನವಾಗುವ ಪುತ್ರನಾದರೂ ಬರೆದಿಲ್ಲ. ಆದರೂ ನಾನು ನಿನಗೆ ಒಬ್ಬ ಪುತ್ರನನ್ನು ಕೊಡುವೆನು. ನನಗೆ ಅಂಧಕನೆಂಬ ಓರ್ವ ಪುತ್ರನಿರುವನು. ಅವನು ನಿನ್ನಂತೆಯೇ ಪರಾಕ್ರಮಿಯೂ ಅಜೇಯನೂ ಆಗಿರುವನು. ನೀನು ಎಲ್ಲ ದುಃಖಗಳನ್ನು ತ್ಯಜಿಸಿ ಅವನನ್ನು ಪುತ್ರರೂಪದಿಂದ ಪಡೆದು ಕೃತಾರ್ಥನಾಗು. ಸನತ್ಕುಮಾರರು ಹೇಳುತ್ತಾರೆ, ಮಹರ್ಷಿಯೇ, ಅವನಲ್ಲಿ ಹೀಗೆ ಹೇಳಿ ಗೌರಿಯೊಂದಿಗೆ ವಿರಾಜಿಸುತ್ತಿರುವ ಮಹಾತ್ಮ ಭೂತನಾಥ ತ್ರಿಪುರಾರಿ ಶಂಕರನು ಪ್ರಸನ್ನನಾಗಿ ಹಿರಣ್ಯಾಕ್ಷನಿಗೆ ಅಂಧಕನನ್ನು ಕರುಣಿಸಿದನು.
ಹೀಗೆ ಶಿವನಿಂದ ಪುತ್ರನನ್ನು ಪಡೆದು ಆ ಮಹಾಮನಸ್ವಿ ದೈತ್ಯನು ಪರಮ ಸಂತೋಷಿತನಾದನು. ಅವನು ಅನೇಕ ಸ್ತೋತ್ರಗಳಿಂದ ರುದ್ರನನ್ನು ಪೂಜಿಸಿ ಪ್ರದಕ್ಷಿಣೆ ಬಂದು ತನ್ನ ರಾಜ್ಯಕ್ಕೆ ತೆರಳಿದನು. ಗಿರೀಶನಿಂದ ಪುತ್ರನನ್ನು ಪಡೆದ ಬಳಿಕ ಆ ಪ್ರಚಂಡ ಪರಾಕ್ರಮಿ ದೈತ್ಯನು ಸಮಸ್ತ ದೇವತೆಗಳನ್ನು ಗೆದ್ದು ಆ ಪೃಥ್ವಿಯನ್ನು ತನ್ನ ದೇಶವಾದ ರಸಾತಳಕ್ಕೆ ಎತ್ತಿಕೊಂಡು ಹೋದನು. ಆಗ ದೇವತೆಗಳು, ಮುನಿಗಳು, ಸಿದ್ಧರು ಅನಂತ ಪರಾಕ್ರಮಿ ವಿಷ್ಣುವನ್ನು ಆರಾಧಿಸಿದರು. ಮತ್ತೆ ಭಗವಾನ್ ವಿಷ್ಣುವು ಸರ್ವಾತ್ಮಕ ಯಜ್ಞಮಯ ವಿಕರಾಳ ವರಾಹ ಶರೀರವನ್ನು ಧರಿಸಿ ಉದ್ದವಾದ ತನ್ನ ಮುಖದಿಂದ ಪೃಥಿವಿಯನ್ನು ವಿದೀರ್ಣಗೊಳಿಸಿ ಪಾತಾಳಕ್ಕೆ ನುಗ್ಗಿದನು. ಅಲ್ಲಿ ಅವನು ಎಂದೂ ಮುರಿಯದ ಕೋರೆದಾಡೆಗಳಿಂದ ಹಾಗೂ ಉದ್ದವಾದ ಮುಖದಿಂದ ನೂರಾರು ದೈತ್ಯರನ್ನು ನುಚ್ಚು ನೂರಾಗಿಸಿ ತನ್ನ ವಜ್ರದಂತಹ ಕಠೋರ ಪಾದಾಘಾತದಿಂದ ನಿಶಾಚರ ಸೇನೆಯನ್ನು ನಾಶ ಮಾಡಿದನು. ಅನಂತರ ಅದ್ಭುತವಾದ ಪ್ರಚಂಡ ತೇಜಸ್ವಿ ವಿಷ್ಣುವು ಕೋಟಿ ಸೂರ್ಯ ಸಮಾನ ಪ್ರಕಾಶವುಳ್ಳ ಸುದರ್ಶನ ಚಕ್ರದಿಂದ ಹಿರಣ್ಯಾಕ್ಷನ ಪ್ರಜ್ವಲಿತ ಶಿರವನ್ನು ಕತ್ತರಿಸಿ ದುಷ್ಟ ದೈತ್ಯರನ್ನು ಸುಟ್ಟು ಬೂದಿ ಮಾಡಿದನು. ಇದನ್ನು ನೋಡಿ ಇಂದ್ರನಿಗೆ ಬಹಳ ಸಂತೋಷವಾಯಿತು. ಅವನು ಆ ಅಸುರ ರಾಜ್ಯಕ್ಕೆ ಅಂಧಕನನ್ನು ನೇಮಿಸಿದನು. ಮತ್ತೆ ಮಹಾತ್ಮ ಇಂದ್ರನು ತನ್ನ ದಾಡೆಗಳ ಮೇಲೆ ಪಾತಾಳಲೋಕದಿಂದ ಪೃಥ್ವಿಯನ್ನು ಎತ್ತಿ ತರುತ್ತಿರುವ ವಿಷ್ಣುವನ್ನು ನೋಡಿ ಪರಮ ಸಂತೋಷಗೊಂಡು ತನ್ನ ಸ್ಥಾನಕ್ಕೆ ಬಂದು ಹಿಂದಿನಂತೆ ಸ್ವರ್ಗ ಮತ್ತು ಭೂತಳವನ್ನು ರಕ್ಷಿಸತೊಡಗಿದನು. ವರಾಹ ರೂಪವನ್ನು ಧರಿಸಿ ಉತ್ತಮ ಪರಾಕ್ರಮವನ್ನು ಮಾಡುವ ಉಗ್ರರೂಪಿ ಶ್ರೀಹರಿಯು ಪ್ರಸನ್ನ ಚಿತ್ತನಾಗಿ ಸಮಸ್ತ ದೇವತೆಗಳಿಂದ, ಮುನಿಗಳಿಂದ, ಪದ್ಮಸಂಭವ ಬ್ರಹ್ಮನಿಂದ ಪ್ರಶಂಸಿತನಾಗಿ ತನ್ನ ಲೋಕಕ್ಕೆ ತೆರಳಿದನು. ಹೀಗೆ ವರಾಹ ರೂಪಧಾರಿ ವಿಷ್ಣುವು ಅಸುರರಾಜ ಹಿರಣ್ಯಾಕ್ಷನನ್ನು ವಧಿಸಿದಾಗ ಸಮಸ್ತ ದೇವತೆಗಳು, ಮುನಿಗಳು ಹಾಗೂ ಇತರ ಎಲ್ಲ ಜೀವರು ಸುಖಿಗಳಾದರು. ಈ ರೀತಿಯಾಗಿ ಒಮ್ಮೆ ವಿಹಾರದಲ್ಲಿದ್ದಾಗ ಪಾರ್ವತಿಯು ಶಿವನ ಕಣ್ಣುಗಳನ್ನು ಮುಚ್ಚಿದ್ದರಿಂದ ಉಂಟಾದಂತಹ ಅಂಧಕಾರದಲ್ಲಿ ಅಂಧಕಾಸುರನ ಜನನವಾಗುತ್ತದೆ. ಆತನು ಅಂಧಕಾರದಲ್ಲಿಯೇ ಹುಟ್ಟಿದ್ದರಿಂದ ಆತನಿಗೆ ಅಂಧತ್ವವು ಅಂದರೆ ಕುರುಡುತನವು ಪ್ರಾಪ್ತವಾಗಿರುತ್ತದೆ. ವಿಚಿತ್ರವಾಗಿದ್ದ ಆ ಜೀವಿಯನ್ನು ತಾನೇ ತನ್ನ ಕಾರಣದಿಂದಾಗಿಯೇ ಸೃಷ್ಟಿಸಲ್ಪಟ್ಟಿದ್ದರಿಂದ ಗಿರಿಜೆಯೇ ಆ ಆ ಅಂಧಕನನ್ನು ಮಗನಾಗಿ ಪುತ್ರನಾಗಿ ಸ್ವೀಕರಿಸಿ ರಕ್ಷಿಸಿರುತ್ತಾಳೆ. ಮುಂದೆ ಹಿರಣ್ಯಾಕ್ಷನು ಪುತ್ರ ಕಾಮನೆಯಿಂದ ಶಿವನನ್ನು ಕುರಿತು ತಪಸ್ಸು ಮಾಡಿದಾಗ ಆತನಿಗೆ ಪುತ್ರ ಲಾಭವು ಇಲ್ಲದಿರುವುದನ್ನು ಗಮನಿಸಿ ಶಂಕರನು ಅಂಧಕಾಸುರನನ್ನೇ ಪುತ್ರನಾಗಿ ಆ ಹಿರಣ್ಯಾಕ್ಷನಿಗೆ ಕೊಡುತ್ತಾನೆ. ಹಿರಣ್ಯಾಕ್ಷನು ಮುಂದೆ ವರಾಹ ರೂಪವನ್ನು ಧರಿಸಿದ ವಿಷ್ಣುವಿನಿಂದ ಸಂಹೃತನಾದಾಗ ಆ ಸಮಯದಲ್ಲಿ ಇಂದ್ರನು ಅಂಧಕಾಸುರನನ್ನೇ ಆತನ ರಾಜ್ಯಕ್ಕೆ ಉತ್ತರಾಧಿಕಾರಿಯನ್ನಾಗಿ ನೇಮಿಸಿರುವನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.